ಎನ್ಕೌಂಟರ್ ಆಗಿ ಕೊಲೆ ಆಗಬೇಕು.
ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ.
ಎನ್ಕೌಂಟರ್ ಆಗಿ ಕೊಲೆ ಆಗಬೇಕು.
ಲವ್ ಜಿಹಾದ್ಗೆ. ಲವ್ ಜಿಹಾದ್ಗೆ. ಲವ್ ಜಿಹಾದ್ಗೆ. ಕೊಲೆಯನ್ನು ಲವ್ ಅಂತ ಹೇಳ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ. ಕೊಲೆಗಾರರನ್ನು ರಕ್ಷಣೆ ಮಾಡಲು ಹೊರಟಿರುವ ಕರ್ನಾಟಕದ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ. ಕೊಲೆಗಾರರ ರಕ್ಷಣೆ ಮಾಡಲು ಕಾಂಗ್ರೆಸ್ನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಮುಳುಗಡಕ ರಾಜ್ಯವನ್ನು ಆಳುತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆಗಾರರಿಗೆ, ನೇಹಾ ಹಿರೇಮಠರವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕರ್ನಾಟಕವನ್ನು ಬಿಹಾರದ ರಾಜ್ಯ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಾರರಿಗೆ, ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆಗಾರರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕರ್ನಾಟಕವನ್ನು ಬಿಹಾರ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಕಾಂಗ್ರೆಸ್ ಮಂತ್ರಿ, ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಿಂದೂ ಹೆಣ್ಣು ಮಕ್ಕಳ ಕೊಲೆ ಮಾಡತಕ್ಕಂಥ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹಾ ಹಿರೇಮಠರವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ನೇಹಾ ಹಿರೇಮಠವರ ಕೊಲೆಗಾರ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಾರರು ಸಮರ್ಥನೆ ಮಾಡತಕ್ಕಂಥ ಕಾಂಗ್ರೆಸ್ನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಕೊಲೆಗಾರರನ್ನು ಸಮರ್ಥನೆ ಮಾಡತಕ್ಕಂಥ ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕವನ್ನು ಬಿಹಾರ ರಾಜ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ಬಿಹಾರ ರಾಜ್ಯ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಫಯಾಜ್ ಮತ್ತು ಸಂಗಡಿಗರಿಗೆ, ಕೊಲೆಗಡುಕ ಫಯಾಜ್ ಮತ್ತು ಸಂಗಡಿಗರಿಗೆ.
ಮಾಡಿ ಕೊಲೆ ಮಾಡಬೇಕು.
ರಾತ್ರಿ ಆಗಿತ್ತಲ್ಲ. ನಿನ್ನಿನ ದಿವಸ ಹುಬ್ಬಳ್ಳಿ ಮಹಾನಗರದಲ್ಲಿ ಕಾಲೇಜ್ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಅಂತಕ್ಕಂಥ ಹುಬ್ಬಳ್ಳಿಯ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಹಿರೇಮಠರವರ ಮಗಳು, ಕಾಂಗ್ರೆಸ್ ಪಕ್ಷದಿಂದ ಹುಬ್ಬಳ್ಳಿ ಮಹಾನಗರ ಸಭೆಗೆ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಹಿರೇಮಠರವರ ಸುಪುತ್ರಿ ನೇಹಾ ಅಂತಕ್ಕಂಥ ಒಬ್ಬ ಜಾನ ವಿದ್ಯಾರ್ಥಿನಿ, ಆ ವಿದ್ಯಾರ್ಥಿನಿಯನ್ನ ಒಬ್ಬ ಫಯಾಜ್ ಅಂತಕ್ಕಂಥ ಮುಸ್ಲಿಂ ಕೊಲೆಗಡುಕ, ಲವ್ ಜಿಹಾದಿ ಕೊಲೆಗಡುಕ ಆ ವಿದ್ಯಾರ್ಥಿನಿಯನ್ನ ಸುಮಾರು 17, ಏಳೆಂಟು ಬಾರಿ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಘಟನೆಯನ್ನ ನಾವು ಕೋಲಾರ ಪಟ್ಟಣದಲ್ಲಿ ಎಲ್ಲ ನಾಗರಿಕರ ವತಿಯಿಂದ ತೀವ್ರವಾಗಿ ಖಂಡನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ. ಇದು ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಕಳೆದ 10-11 ತಿಂಗಳಿಂದ ಕರ್ನಾಟಕದ ಆಡಳಿತಕ್ಕೆ ಬಂತು, ಬಂದಂಥ ಸಂದರ್ಭದಲ್ಲಿ ಬರೀ ಕೇವಲ ಅದೊಂದೇ ಆಗಿಲ್ಲ, ಬೆಂಗಳೂರಿನಲ್ಲಿ ಕೂಡ ಇಬ್ಬರು ಪ್ರೇಮಿಗಳ ಕೊಲೆ ಕೂಡ ಅಲ್ಲಿ ಆಗಿರ್ತಕ್ಕಂಥದ್ದು. ನಿತ್ಯ ಈ ರೀತಿ ಕೊಲೆ ಆಗ್ತಕ್ಕಂಥದ್ದು DG ಹಳ್ಳಿ, KG ಹಳ್ಳಿ ಇರ್ಬೋದು, ಬೇರೆ ಬೇರೆ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಒಂದು ಎರಡಲ್ಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆ ಆಗ್ತಕ್ಕಂಥದ್ದು. ಅದು ಕಾಂಗ್ರೆಸ್ನ ಒಬ್ಬ MP ಆರಿಸಿ ಬಂದಾಗ, ಕಾಂಗ್ರೆಸ್ನ MP ಆರಿಸಿ ಬಂದಾಗ ವಿಜಯೋತ್ಸವ ಮಾಡುವಂಥ ಪದ್ಧತಿ ಇವರು ಕಾಂಗ್ರೆಸ್ನವರು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾವುದು ಪ್ರಜಾಪ್ರಭುತ್ವ ದೇಗುಲ ಐತಿ, ಆ ಪ್ರಜಾಪ್ರಭುತ್ವ ದೇಗುಲದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಸರ್ಕಾರದ ಮಟ್ಟ ಎಲ್ಲಿಗೆ ಬಂತು ಅಂತ ತಿಳ್ಕೊಬೇಕು ನಾವಿದು. ಹೀಗಾಗಿ ಇವತ್ತು ಈ ಒಂದು ಕೊಲೆಯನ್ನ ಒಬ್ಬ ಗೃಹ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅವ್ರು ಹೇಳಕತ್ತಾರ, ಹುಡುಗಿಗೆ ಹುಡುಗ ಪ್ರೇಮ ಇತ್ತು ಮೊದಲ, ಅದಕ್ಕೆ ಅದು ಏನೋ ಆಕಿ ನಿರಾಕರಿಸಿರ್ಬೇಕು, ಕೊಲೆ ಆಗಿರ್ಬೇಕಂತ ಸಹಜವಾಗಿ ಹೇಳಕತ್ತಾರ ಅವರು. ಇದು ಒಬ್ಬ ಮಂತ್ರಿಯಾಗಿ ಹೇಳ್ತಕ್ಕಂಥದ್ದು ಕೆಲಸ ಅದು. ಅಕಸ್ಮಾತ್ ಆ ಹುಡುಗಿಗೆ ಅವಾಗ ಪ್ರೇಮ ಇತ್ತಂದ್ರೆ ಅವ ಪ್ರೇಮ ಮಾಡಕ್ ಬಾ ಅಂದಾಗ ಆಕೆ ಒಲ್ಲೆ ಅಂತ ಒಲ್ಲೆ ಹಾಕತ್ತಿದ್ಲಕ್ಕಿ, ಅವ್ನ ಜೋಡಿ ಹೋಗ್ಬಿಡ್ತಿದ್ಲಕ್ಕಿ ಹುಡುಗಿ ಹೆಂಗಿದ್ರೆ. ಆಕೆ ಯಾಕೆ ಕೊಲೆ ಮಾಡಿಸ್ಕೊತ? ಜೀವ ಬೇಡಾಗಿತ್ತನ ಹುಡುಗಿಗೆ ಏನ್ರ? ಇಟ್ಟು ತಿಳಿಯಂಗಿಲ್ಲ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ. ಯಾವರ ಹುಡುಗರು ಪ್ರೇಮ ಮಾಡಿದ್ರು ತಾವ ತಾವ ಹೋಗ್ಬಿಟ್ಟಿರ್ತಾರ ಅವ್ರು. ಹೇಳಿ ಕೇಳಿ ಕೊಲೆ ಮಾಡಿಸ್ಬೇಕು ಯಾರು ನಿಂದಿರ್ತಾರೆ? ಈ ವೇದಿಕೆ ಆಗೈತ್ರಿ ಇದುವರೆಗೆ? ಈ ಜಗತ್ತು ಹುಟ್ಟಿದ ಮ್ಯಾಗ ಆಗಿಲ್ಲ ಇದು, ಹೊಸದು ಹೇಳ್ತಕ್ಕಂಥದ್ದು. ಇವತ್ತು ಆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡೋ ಸಲುವಾಗಿ, ತುಷ್ಟೀಕರಣ ಮಾಡೋ ಸಲುವಾಗಿ ಇವತ್ತು ಕರ್ನಾಟಕವನ್ನು ಒಂದು ಪಾಕಿಸ್ತಾನ ಮಾಡಕತ್ತಾರೆ. ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡ್ಲಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಹೊಂಟಿರ್ತಕ್ಕಂಥದ್ದು. ಹೀಗಾಗಿ ಇದನ್ನು ನಾವು ಖಂಡನೆ ಮಾಡ್ತೀವಿ. ನೀವು ಮಾಡ್ತಕ್ಕಂಥ ಈ ಒಂದು ಕೃತ್ಯ ಎಂದೂ ಸಫಲ ಆಗುವುದಿಲ್ಲ. ಎಂತೆಂಥ ಕಾಲದಲ್ಲಿ ಹಿಂದೂಸ್ತಾನದಾಗಿರ್ತಕ್ಕಂಥ ವೀರ ಸ್ವಾತಂತ್ರ್ಯ ಹೋರಾಟಗಾರರು, ದೇಶಭಕ್ತರು ಸೇರಿ ಹೋಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಮರಳು ಪಡೆದು ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ತಕ್ಕಂಥ ಸೌಭಾಗ್ಯ ನಮಗೆಲ್ಲ ಸಿಕ್ಕಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಒಬ್ಬ ಏನು ನಿರಪರಾಧಿ ಹುಡುಗಿ ಆಕಿ ನೇಹಾ ಅಂತಕ್ಕಂಥ, ಬಹುಶಃ ಆಕಿ ಎಜುಕೇಶನ್ ಮುಂದೆ ಹೋಗಿದ್ರೆ ಆಕಿ IAS pass ಹಾಕಿದ್ಲು ಅಂತ ಅವ್ರ ತಂದೆ ಹೇಳಕತ್ತಾನ, ತಂದೆ ಹಿರೇಮಠ ಹೇಳಕತ್ತಾನ. ಇವತ್ತು ಈ ನಾವು ಖಂಡನೆ ನಾವು ಯಾರು ನಮ್ಮ ಬೇರೆದವ್ರು ಖಂಡನೆ ಮಾಡಿಲ್ಲ, ಪರಮೇಶ್ವರ್ ಹೇಳಿರ್ತಕ್ಕಂಥ ಮಾತನ್ನ. ಇವತ್ತು ಆ ಹುಡುಗಿ ಅಂತ್ಯಕ್ರಿಯೆ ನಡ್ಯಾಕತೈತೆ, ಡೆಡ್ ಬಾಡಿ ಇವತ್ತು ಹುಬ್ಬಳ್ಳಿ ಒಳಗೆ. ಅವಾಗ ಅವ್ರ ತಂದೆ ಹೇಳಕತ್ತಾನ, ಹಿರೇಮಠ ಹೇಳಕತ್ತಾನ, ಕಾರ್ಪೊರೇಟರ್ ಹೇಳಕತ್ತಾನ, ನಮ್ಮ ಮಗಳ ಅಂತ ಚಿಲ್ಲರ್ ಹುಡುಗಿ ಅಲ್ಲ, ಆಕೆ ಭಾಳ ನಿಷ್ಠುರ ಇದ್ಲು, ಅವನ ಪ್ರೀತಿಗೆ ಬಲಿಯಾಗಿ ಹೋಗ್ತಕ್ಕಂಥ ಹುಡುಗಿ ಅಂದು ಅಲ್ಲ ಆಕಿ. ಅದಕ್ಕೆ ಆಕೆ ಹಂಗೆ ಹಾಕಿದ್ರೆ ನಮ್ಗೆ ಯಾರಿಗೂ ಹೇಳ್ತಿದ್ದಿಲ್ಲ, ನಮ್ಮ ಮನ್ಯಾಗ ಕೂಡ ಆಕಿ ಹೇಳ್ಯಾಳ, ಅವ ಹಿಂಗೆ ಕೊಲೆ ಮಾಡಕ್ಕೆ ಬರಾಕತ್ತ ಅಂತ ಹೇಳ್ಯಾಳ ನಮಗೆ. ಹಿಂಗಾಗಿ ನಮ್ಮದೇ ಸರ್ಕಾರ ಐತಿ, ನಾನು ಕಾಂಗ್ರೆಸ್ ಒಬ್ಬ ಕಾರ್ಪೊರೇಟರ್ ಅದೀನಿ, ನನ್ನ ಮಗಳು ಹಿಂಗೆ ಆಗೈತೆ ಅಂತ ಹೇಳಿದ್ರೆ ಮತ್ತೊಬ್ಬರ ಗತಿ ಹಂಗೆ ಈ ಸರ್ಕಾರದಾಗತ್ತೆ. ಅವನೇ ಆಶ್ಚರ್ಯ ವ್ಯಕ್ತಪಡಿಸ್ಯಾನ ಇವತ್ತು. ಯಾರು ಆ ಹುಡುಗಿ ತಂದೆ ಹಿರೇಮಠ ಕಾರ್ಪೊರೇಟರ್, ಹುಬ್ಬಳ್ಳಿ ಮಹಾನಗರಸಭೆ ಕಾರ್ಪೊರೇಟರ್. ನಮ್ಮ ಮಂತ್ರಿಗಳಿಗೆ ಎಚ್ಚರಿಕೆ ಕೊಟ್ಟಾರ ಅವರು, ಎಚ್ಚರಿಕೆ ಕೊಟ್ಟಾರ ಅವರು. ಏನು ಹೇಳ್ಯಾರ, ನೀವು ಯಾರ್ದಾರ ಹಡದ ಮಕ್ಕಳಿಗೆ ಈ ರೀತಿ ಅಪಮಾನ ಮಾಡಬೇಡ, ಸತ್ತ ಮೇಲೂ ಅಪಮಾನ ಮಾಡಕ್ಕೆ ಹೋಗಬೇಡ್ರಿ, ನಿಮಗೂ ಹೆಣ್ಣು ಗಂಡು ಅದಾವ ಅಂತ ಹೇಳ್ಯಾರ ಅವರು. ಯಾರಿಗೆ? ಜಿ ಪರಮೇಶ್ವರ್ ಅವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಯಾರ ಅವರು. ನಮ್ಮದೇ ಸರ್ಕಾರ, ನಮ್ಮದೇ ಮಂತ್ರಿ ಇದ್ರಿ ನೀವು, ಇದ್ದ ಮ್ಯಾಗ ನಮ್ಮ ಮಗಳಿಗೆ ಅಪಮಾನ ನೀವು ಮಾಡಕ್ಕೆ ಹೋಗಬೇಡ್ರಿ, ನಮ್ಮ ಮಗಳಂತ ಚಿಲ್ಲರೆ ಹುಡುಗಿ ಎಲ್ಲ ಆಕೆ ಜೀವ ಕೊಡುವಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ, ಅದಕ್ಕೆ ನೀವು ಪದೇ ಪದೇ ಹಿಂಗೆ ಮಾಡಿದ್ರೆ ಅಂದ್ರೆ ಅದನ್ನ ನಾವು ಸಹಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನ ಆ ಹುಡುಗಿ ತಂದೆ ಕೂಡ ಇವತ್ತು ಹಿರೇಮಠರು ಮಾಧ್ಯಮ ಮುಂದೆ ಹೇಳಿರ್ತಕ್ಕಂಥದ್ದು.